Welcome back to my YouTube channel. ಎಲ್ಲರಿಗೂ kathakanaja YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮತ್ತೊಂದು ಹೊಸ ಕಥೆಯ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಜೊತೆ ಶೇರ್ ಕೂಡ ಮಾಡಿ. ಹೊಸ ಕಥೆಯ ಶೀರ್ಷಿಕೆ ಪೌರ್ಣಮಿ. ಈ ಕಥೆಯಲ್ಲಿ ಬರುವ ಎಲ್ಲ ಸನ್ನಿವೇಶಗಳು ಹಾಗೂ ಪಾತ್ರಗಳು ಕಾಲ್ಪನಿಕವಾದದ್ದು. ಎಲ್ಲಾದರೂ ಹೋಲಿಕೆ ಕಂಡು ಬಂದಲ್ಲಿ ಅದು ಕಾಕತಾಳೀಯವಷ್ಟೇ. ಸುತ್ತಲೂ ಹಸಿರು ಬೆಟ್ಟ ಗುಡ್ಡಗಳನ್ನು ತನ್ನ ಮಡಿಲಿನಲ್ಲಿ ಹೊತ್ತು ನಿಂತಿರುವ ಪ್ರಕೃತಿ, ಸ್ವಚ್ಛಂದವಾಗಿ ಹರಿಯುವ ನದಿ, ಕಡಲ ಕಿನಾರೆಗಳ ಭೋರ್ಗರೆತಗಳು, ಸದಾ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ದೇವಿಪುರವನ್ನು ಸದಾ ಕಾಪಾಡುತ್ತಿರುವವಳು ಆ ತಾಯಿ ಜಗನ್ಮಾತೆ ಪಾರ್ವತಿ. ಅದೊಂದು ಕಗ್ಗತ್ತಲ ರಾತ್ರಿ. ಹುಣ್ಣಿಮೆಯ ದಿನವಾದ ಅಂದು ಪೂರ್ಣಚಂದಿರ ತನ್ನ ಪ್ರಕಾಶಮಾನವಾದ ಬೆಳಕನ್ನು ಹೊರಸೂಸುತ್ತಾ ಇದ್ದಾನೆ. ಅಂತಹ ಕಗ್ಗತ್ತಲೆಯನ್ನು ಕೂಡ ಸೀಳಿ ಪೂರ್ಣಚಂದಿರನ ಕಿರಣಗಳು ಆಗಸದಲ್ಲಿ ಪ್ರಜ್ವಲಿಸುತ್ತಿದ್ದವು. ಎಲ್ಲ ನಕಾರಾತ್ಮಕತೆಯನ್ನು, ಅಂಧಕಾರವನ್ನು ಹೋಗಲಾಡಿಸಿ ಜಗತ್ತಿನ ಮೂಲೆ ಮೂಲೆಗಳಿಗೆ ಬೆಳಕನ್ನು ಪಸರಿಸಿ ಹೊಸ ಅಧ್ಯಾಯಕ್ಕೆ ಮುನ್ನುಡಿ ಬರೆಯುವ ಹಾಗೆ ನಭದಲ್ಲಿ ಹೊಳೆಯುತ್ತಿದ್ದಾನೆ ಚಂದಿರ. ಅದಾಗಲೇ ದೇವಸ್ಥಾನದ ಎಲ್ಲ ಪೂಜಾ ಕಾರ್ಯಗಳನ್ನು ಮುಗಿಸಿ ದೇವಸ್ಥಾನದ ಬಾಗಿಲನ್ನು ಮುಚ್ಚಿ ಬೀಗ ಹಾಕುತ್ತಿದ್ದ ಶಂಕರಶಾಸ್ತ್ರಿಗಳ ಕಣ್ಣು ಹೋಗಿದ್ದು ತುಂಬು ಗರ್ಭಿಣಿಯಾದ ಮಡದಿ ಅಂಬುಜರವರ ಕಡೆಗೆ. ಅಂಬುಜ, ನಿಂಗೆ ಎಷ್ಟು ಸಲ ಹೇಳಬೇಕು ಹೀಗೆ ಒಬ್ಬಳೇ ಒಂಟಿಯಾಗಿ, ಅದು ಕೂಡ ರಾತ್ರಿ ಸಮಯದಲ್ಲಿ ನನ್ನನ್ನು ಹುಡುಕಿಕೊಂಡು ದೇವಸ್ಥಾನದ ಬಳಿಗೆ ಬರಬೇಡ ಎಂದು. ನೀನೀಗ ತುಂಬು ಗರ್ಭಿಣಿ. ಗರ್ಭಿಣಿ ಸ್ತ್ರೀಯರು ಇಂತಹ ಕತ್ತಲೆಯ ಸಮಯದಲ್ಲಿ ಮನೆಯಿಂದ ಒಬ್ಬೊಬ್ಬರೇ ಬರಬಾರದು. ಅಲ್ಲದೆ ಇವತ್ತು ಹುಣ್ಣಿಮೆ ಬೇರೆ. ದೇವಸ್ಥಾನದ ಎಲ್ಲ ಕೆಲಸಗಳನ್ನು ಮುಗಿಸಿ ಬೀಗ ಹಾಕಿ ನಾನೇ ಮನೆಗೆ ಬರುವುದಿಲ್ಲವೇ? ಮನೆಯಲ್ಲಿ ಇರುವುದನ್ನು ಬಿಟ್ಟು ನನ್ನನ್ನು ಹುಡುಕಿಕೊಂಡು ಏಕೆ ಬಂದೆ ಇಲ್ಲಿಗೆ? ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡುವುದು ಎಂದು ನುಡಿದರು. ಗಂಡನ ಮಾತಿಗೆ ಮಂದಹಾಸ ಬೀರಿದ ಅಂಬುಜ, ರೀ, ನಿಮ್ಮ ಕಾಳಜಿ ನನಗೆ ಅರ್ಥ ಆಗುತ್ತೆ. ಆದರೆ ನೀವು ಹೇಳಿದ ಹಾಗೆ ಏನೂ ಆಗಲ್ಲ. ಸುಮ್ಮನೆ ನನ್ನ ಬಗ್ಗೆ ಚಿಂತೆ ಮಾಡಬೇಡಿ ನೀವು. ಮತ್ತೆ ನನ್ನ ಹೊಟ್ಟೆಯಲ್ಲಿರುವ ಕಂದಮ್ಮನಿಗೆ ಯಾವ ಅಪಾಯವೂ ಆಗುವುದಿಲ್ಲ. ನಿಮ್ಮ ಮಗು ನನ್ನ ಹೊಟ್ಟೆಯಲ್ಲಿ ಸುರಕ್ಷಿತವಾಗಿದೆ. ಈ ಇಡೀ ಊರನ್ನೇ ಕಾಪಾಡುತ್ತಿರುವ ಜಗನ್ಮಾತೆಯ ಕೃಪಕಟಾಕ್ಷ ನಮ್ಮ ಮೇಲೆ ಇದೆ. ಹಗಲಿನಿಂದ ಸಂಜೆಯ ತನಕವೂ ಅವಳ ಸೇವೆಯಲ್ಲಿಯೇ ಕಾಲ ಕಳೆಯುವ ನಮಗೆ ಯಾವ ತೊಂದರೆಯೂ ಬರುವುದಿಲ್ಲ.
ಅವಳ ಆಶೀರ್ವಾದ ಸದಾ ನಮ್ಮ ಮೇಲಿರುತ್ತದೆ. ಇಂದು ಹುಣ್ಣಿಮೆ ಎಂದು ನನಗೂ ತಿಳಿದಿದೆ. ಆದರೆ ನೀವು ದೇವಸ್ಥಾನದಿಂದ ಮನೆಗೆ ಬರುವುದು ತಡವಾಯಿತಲ್ಲ, ಅದಕ್ಕಾಗಿ ನಿಮ್ಮನ್ನು ಹುಡುಕಿಕೊಂಡು ಬಂದೆ ಇಲ್ಲಿಗೆ ಎಂದು ತನ್ನ ಮಾತನ್ನು ಪೂರ್ಣವಾಗಿಸುವ ಮುಂಚೆಯೇ ಅಂಬುಜಾರವರ ಹೊಟ್ಟೆಯಲ್ಲಿ ಸಂಕಟ ಶುರುವಾಗಿತ್ತು. ಅಮ್ಮ ರೀ, ಹೊಟ್ಟೆ ನೋವಾಗ್ತಿದೆ ಎಂದು ಹೇಳಿ ಹೊಟ್ಟೆಯನ್ನು ಗಟ್ಟಿಯಾಗಿ ಹಿಡಿದು ಕೆಳಗೆ ನೆಲದ ಮೇಲೆ ಕುಸಿದು ಬಿಟ್ಟರು. ತನ್ನ ಮಡದಿ ಕೆಳಗೆ ಕುಸಿದು ಬಿದ್ದಿದ್ದನ್ನು ಕಂಡು ಶಂಕರಶಾಸ್ತ್ರಿಗಳು ಗಾಬರಿಯಿಂದ ಅವರ ಬಳಿ ಓಡಿ ಬಂದರು. ಅಂಬುಜ, ಏನಾಯಿತು ನಿನಗೆ? ನಾನು ಮುಂಚೆಯೇ ಹೇಳಿರಲಿಲ್ಲವೇ, ಗರ್ಭಿಣಿ ನೀನು ಮನೆಯಲ್ಲಿದ್ದು ಸ್ವಲ್ಪ ಆರಾಮ ಮಾಡು, ನನ್ನನ್ನು ಹುಡುಕಿಕೊಂಡು ರಾತ್ರಿ ಸಮಯದಲ್ಲಿ ಬರಬೇಡ ಎಂದು. ಈಗ ನೋಡು ಏನಾಗಿದೆ ಎಂದು. ಹೇಳಿದ ಮಾತನ್ನು ಕೇಳುವುದೇ ಇಲ್ಲ. ದೇವರೇ, ನಾನೀಗ ಏನು ಮಾಡಲಿ? ಇವಳಿಗೆ ಹೆರಿಗೆ ನೋವು ಶುರುವಾಗಿದೆ ಅನ್ನಿಸುತ್ತಿದೆ. ಆದರೆ ಅವರ ಯಾವ ಮಾತು ಕೂಡ ಅಂಬುಜಾರವರ ಕಿವಿಗೆ ಬೀಳಲಿಲ್ಲ. ಆ ನೋವಿನ ಮುಂದೆ ಅವರಿಗೆ ಯಾರ ಮಾತು ಕೂಡ ಕೇಳಿಸಿಕೊಳ್ಳುವಷ್ಟು ಸಹನೆ ಇರಲಿಲ್ಲ. ನೋವಿನಿಂದ ಮುಖ ಕಿವುಚಿಕೊಂಡವರು, ರೀ, ಏನಾದರೂ ಮಾಡಿ, ನನ್ನ ಹೊಟ್ಟೆ ನೋವನ್ನು ತಡೆಯಲಾಗುತ್ತಿಲ್ಲ, ನನ್ನ ಕೈಯಿಂದ ಸಾಧ್ಯವೇ ಇಲ್ಲ ಈ ನೋವನ್ನು ಸಹಿಸಲು, ಬೇಗ ಏನಾದರೂ ಮಾಡಿ, ನಾನು ಸತ್ತೇ ಹೋಗುತ್ತೇನೆ ಅನ್ನಿಸುತ್ತಿದೆ. ಹಾಗೇನಾದರೂ ಒಂದು ವೇಳೆ ನಾನು ಸತ್ತು ಹೋದರೆ ನನ್ನ ಹೊಟ್ಟೆಯಲ್ಲಿರುವ ಮಗುವನ್ನಾದರೂ ಉಳಿಸಿಕೊಳ್ಳಿ ಎಂದವರು ನೋವಿನಿಂದ ಅಮ್ಮ ನನ್ನಿಂದ ಆಗುತ್ತಿಲ್ಲ ಎಂದರು. ಕಾಕತಾಳೀಯ ಎಂಬಂತೆ ಅಲ್ಲಿ ತನಕ ಮೌನವಾಗಿದ್ದ ಪ್ರಕೃತಿ ಇದ್ದಕ್ಕಿದ್ದ ಹಾಗೆ ಆಕಾಶದಿಂದ ಸಿಡಿಲು ಗುಡುಗು ಮಿಂಚಿನ ಜೊತೆ ಮಳೆಯನ್ನು ಸುರಿಸಿತ್ತು. ಹೆಂಡತಿಯ ನರಳಾಟವನ್ನು ನೋಡಿ ಶಂಕರಶಾಸ್ತ್ರಿಗಳ ಕರುಳು ಹಿಂಡಿದಂತಾಗುತ್ತಿತ್ತು. ಜೊತೆಗೆ ಏನಾದರೂ ಅನಾಹುತವಾಗಬಹುದೇ ಎಂಬ ಭಯವು ಅವರನ್ನು ಕಾಡುತ್ತಿತ್ತು. ಆದರೂ ಆ ಸಮಯದಲ್ಲಿ ಹೆಂಡತಿಗೆ ಧೈರ್ಯ ನೀಡುವ ಕೆಲಸವನ್ನು ಮಾಡಿದರು. ಅಂಬುಜ, ಹಾಗೆಲ್ಲ ಏನೂ ಆಗುವುದಿಲ್ಲ, ಸ್ವಲ್ಪ ಹೊತ್ತು ಅಷ್ಟೇ, ಎಲ್ಲ ಸರಿ ಹೋಗುತ್ತದೆ. ಏನೂ ಆಗುವುದಿಲ್ಲ ನನ್ನ ಹೊಟ್ಟೆಯಲ್ಲಿರುವ ನನ್ನ ಮಗುವಿಗೆ. ತಾಯಿ ಮಗು ಇಬ್ಬರೂ ಸುರಕ್ಷಿತವಾಗಿಯೇ ಇರುತ್ತೀರಿ. ನೀನು ಈಗಷ್ಟೇ ಹೇಳಿದೆ ಆ ಜಗನ್ಮಾತೆ ಇರುವಾಗ ಯಾವ ಅಪಾಯವೂ ಬರುವುದಿಲ್ಲ ಎಂದು. ಈಗ ಯಾಕೆ ಹೀಗೆ ಹೇಳುತ್ತಿದ್ದೀಯಾ? ಅವಳ್ಯಾವತ್ತೂ ನಮ್ಮ ಕೈಯನ್ನು ಬಿಡುವುದಿಲ್ಲ, ಏನೂ ಆಗುವುದಿಲ್ಲ, ಅವಳಿದ್ದಾಳೆ ಎಂದವರೇ ಹೆಂಡತಿಯನ್ನು ಅಲ್ಲಿಯೇ ಮಲಗಿಸಿ ಬೇಗ ದೇವಸ್ಥಾನದ ಬೀಗ ತೆಗೆದು ದೇವಿಯ ಕುಂಕುಮವನ್ನು ಕೈಯಲ್ಲಿ ತಂದು ಮಡದಿಯ ಹಣೆಗೆ ಹಚ್ಚಿದ್ದರು. ಆದರೆ ಅಲ್ಲಿಗೆಯೇ ಅಂಬುಜಾರವರ ನೋವು ಸಂಕಟ ಉಪಶಮನವಾಗಲಿಲ್ಲ. ಅದರ ಬದಲು ಅವರ ನರಳಾಟ, ಕೂಗಾಟ, ನೋವು, ಸಂಕಟ ಎಲ್ಲವೂ ಹೆಚ್ಚಾಗುತ್ತಲೇ ಹೋಯಿತು. ರೀ, ನನ್ನಿಂದ ಆಗ್ತಿಲ್ಲ, ಇನ್ನು ನನ್ನ ಕೈಯಿಂದ ಸಾಧ್ಯವೇ ಇಲ್ಲ, ನಾನು ಸತ್ತೇ ಹೋಗುತ್ತೇನೆ, ಬೇಗ ಏನಾದರೂ ಮಾಡಿ, ವೈದ್ಯರನ್ನ ಕರೆದುಕೊಂಡು ಬನ್ನಿ ಎಂದವರೇ ಜೋರಾಗಿ ಕೂಗಲು ಶುರು ಮಾಡಿದರು. ಏನು ಆಗುವುದಿಲ್ಲ ಅಂಬುಜ, ಆ ತಾಯಿಯ ಪ್ರಸಾದವನ್ನು ನಿನ್ನ ಹಣೆಗೆ ಹಚ್ಚಿದ್ದೀನಿ, ಎಲ್ಲವೂ ಸರಿಯಾಗುತ್ತದೆ. ಇದು ನಿನ್ನ ಮೊದಲ ಪ್ರಸವ ಅಲ್ಲವೇ, ಅದಕ್ಕಾಗಿ ಹೀಗಾಗುತ್ತಿದೆ. ಚಿಂತೆ ಬೇಡ, ಏನೂ ಆಗುವುದಿಲ್ಲ. ನೀನು ಮಗು ಇಬ್ಬರು ಕ್ಷೇಮವಾಗಿ ಮರಳುತ್ತೀರಿ ಎಂದು ನಂಬಿಕೆ ಇದೆ ನನಗೆ. ಆ ತಾಯಿ ನಮ್ಮ ಕೈ ಬಿಡುವುದಿಲ್ಲ. ಆದರೆ ಈಗ ನಾನು ವೈದ್ಯರನ್ನು ಹೇಗೆ ಕರೆದುಕೊಂಡು ಬರಲಿ? ಅದು ಅಲ್ಲದೆ ರಾತ್ರಿಯ ಸಮಯ, ನಮ್ಮಲ್ಲಿ ಯಾವ ಗಾಡಿಯ ವ್ಯವಸ್ಥೆ ಕೂಡ ಇಲ್ಲ.
ಆದರೆ ಭಯಬೇಡ, ಏನೂ ಆಗುವುದಿಲ್ಲ, ಆ ತಾಯಿ ಇದ್ದಾಳೆ. ಇನ್ನೊಂದು ಸ್ವಲ್ಪ ಹೊತ್ತು ಅಷ್ಟೇ, ಅಲ್ಲಿ ತನಕ ನೋವನ್ನು ಸಹಿಸಿಕೊ. ನಾನು ಆ ತಾಯಿಯ ಬಳಿ ಪ್ರಾರ್ಥಿಸುತ್ತೇನೆ, ನೀನಿಲ್ಲೇ ಇರು ಎಂದವರೇ ಅಲ್ಲಿಂದ ದೇವಾಲಯದ ಮುಂಭಾಗಕ್ಕೆ ಬಂದರು. ಅವರು ಅಲ್ಲಿ ನಿಂತು ಕೈ ಮುಗಿದು ಪ್ರಾರ್ಥಿಸುವಷ್ಟರ ವೇಳೆಗೆ ಅಂಬುಜಾರವರು ಅಮ್ಮ ಎಂದು ಜೋರಾಗಿ ಕೂಗಿದ್ದು ಶಂಕರಶಾಸ್ತ್ರಿಗಳ ಕಿವಿಗೆ ಬಿತ್ತು. ತಕ್ಷಣ ಅಲ್ಲಿಂದ ಹೆಂಡತಿಯ ಬಳಿ ಓಡಿ ಬಂದವರು ಮಡದಿಯ ಪಕ್ಕದಲ್ಲಿ ಅಳುತ್ತಿದ್ದ ನವಜಾತ ಶಿಶುವನ್ನು ನೋಡಿ ಕಣ್ಣು ತುಂಬಿಕೊಂಡರು. ಅಂಬುಜಾರವರ ಮುಖದಲ್ಲಿ ಬೆವರ ಹನಿಗಳು ಸಾಲುಗಟ್ಟಿತ್ತು. ಆಯಾಸವಾಗಿತ್ತು ಅವರಿಗೆ. ಆ ಆಯಾಸದಲ್ಲಿಯೂ ಅವರ ಮುಖದಲ್ಲಿ ನಗು ಮೂಡಿತು. ರೀ, ನಮಗೆ ಹೆಣ್ಣು ಮಗುವಾಗಿದೆ. ಕೊನೆಗೂ ಆ ತಾಯಿ ನಮ್ಮ ಕೈ ಬಿಡಲಿಲ್ಲ ಎಂದರು. ಹೌದು ಅಂಬುಜ, ನಾನು ಹೇಳಿರಲಿಲ್ಲವೇ, ಆ ಜಗನ್ಮಾತೆ ನಂಬಿದವರ ಕೈಯನ್ನು ಯಾವತ್ತಿಗೂ ಬಿಡುವುದಿಲ್ಲ. ನಿನಗೂ ಮಗುವಿಗೂ ಯಾವ ಅಪಾಯವೂ ಆಗುವುದಿಲ್ಲ ಎಂದು ನನಗೆ ಬಲವಾದ ನಂಬಿಕೆ ಇತ್ತು ಎಂದವರೇ ಮಗುವನ್ನು ಕೈಯಲ್ಲಿ ಎತ್ತಿಕೊಂಡು ಮಗುವಿನ ಹಣೆಗೆ ಮುತ್ತಿಟ್ಟರು ಶಾಸ್ತ್ರಿಗಳು. ಪೌರ್ಣಮಿಯ ದಿನವೇ ಶಂಕರಶಾಸ್ತ್ರಿ ಮತ್ತು ಅಂಬುಜ ದಂಪತಿಗಳು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದರು. ಆದರೆ ಅದೇ ಪೌರ್ಣಮಿಯ ದಿನ ಇನ್ನೊಂದು ಅಹಿತಕರ ಘಟನೆ ನಡೆಯುವುದಕ್ಕಿದೆ ಎಂಬುದನ್ನು ಅವರು ಊಹಿಸಿರಲಿಲ್ಲವೇನೋ. ಬಹುಶಃ ಅದಕ್ಕಾಗಿಯೇ ಆ ಹೆಣ್ಣು ಮಗುವಿನ ಜನನ ಆಗಿರಬಹುದೇ? ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಲು ಆ ಮಗು ಹುಟ್ಟಿರಬಹುದೇ? ಹುಣ್ಣಿಮೆಯಂದು ಹುಟ್ಟಿದ ಮಗುವಿನ ಜಾತಕವನ್ನು ಮಗು ಹುಟ್ಟಿದ ಘಳಿಗೆಯ ಆಧಾರದ ಮೇಲೆ ಕೂಲಂಕುಷವಾಗಿ ಪರಿಶೀಲಿಸಿದ ಶಂಕರಶಾಸ್ತ್ರಿಗಳು ಮಡದಿಯ ಬಳಿ, ನಮ್ಮ ಮಗಳು ಸಾಮಾನ್ಯದವಳಲ್ಲ. ಅವಳು ಹುಟ್ಟಿರುವುದೇ ಒಂದು ಮಹತ್ಕಾರ್ಯಕ್ಕಾಗಿ. ಅವಳು ಆದಿಶಕ್ತಿ ಜಗನ್ಮಾತೆಯ ಅಂಶ, ಆ ತಾಯಿಯ ವರಪ್ರಸಾದ. ಅವಳಿಗೆ 18 ವರ್ಷ ತುಂಬಿದ ನಂತರ ಅವಳ ಜೀವನದಲ್ಲಿ ಪ್ರತಿಯೊಂದು ಸನ್ನಿವೇಶಗಳು, ಘಟನೆಗಳು ಎಲ್ಲವೂ ನಾವು ಎನಿಸಿದ್ದಕ್ಕಿಂತಲೂ ವಿರುದ್ಧವಾಗಿಯೇ ನಡೆಯುತ್ತವೆ. ಅವಳ ವಿವಾಹ ಕೂಡ ನಮ್ಮ ಇಷ್ಟದಂತೆ ಆಗುವುದಿಲ್ಲ. ಅವಳ ಭವಿಷ್ಯವನ್ನು ನಾವು ನಿರ್ಧರಿಸಲಾಗುವುದಿಲ್ಲ. ಅಷ್ಟೇ ಯಾಕೆ, ಸ್ವತಃ ಅವಳಿಂದಲೂ ಅದು ಸಾಧ್ಯವಿಲ್ಲ. ಅವಳ ಜೀವನದಲ್ಲಿ ಮುಂದೆ ನಡೆಯುವ ಪ್ರತಿಯೊಂದು ಘಟನೆಯೂ ಆ ತಾಯಿಯ ಅಪ್ಪಣೆಯ ಮೇರೆಗೆ ನಡೆಯುತ್ತವೆ. ಅದನ್ನು ತಡೆಯುವ ಶಕ್ತಿ ನಮ್ಮಲ್ಲಿ ಯಾರಲ್ಲೂ ಇಲ್ಲ. ಜೀವನದಲ್ಲಿ ಮುಂದೆ ಎಂತಹ ಘಟನೆಗಳು ನಡೆದರೂ ಅದು ಈ ಊರಿನ ಕಲ್ಯಾಣಕ್ಕಾಗಿಯೇ. ಅವಳು ಜನ್ಮ ಎತ್ತಿರುವುದೇ ಒಂದು ಮಹತ್ಕಾರ್ಯ ಸಾಧನೆಗಾಗಿ. ಅಲ್ಲಿ ತನಕ ಅವಳನ್ನು ನಮ್ಮ ತೆಕ್ಕೆಯಲ್ಲಿ ಜೋಪಾನವಾಗಿ ಬೆಳೆಸುವುದು ನಮ್ಮ ಜವಾಬ್ದಾರಿ ಎಂದು ಹೇಳಿ ಒಂದು ದೀರ್ಘವಾದ ನಿಟ್ಟುಸಿರನ್ನು ಹೊರದಬ್ಬಿದರು. ಆದರೆ ಗಂಡನ ಮಾತನ್ನು ಕೇಳಿ ಆತಂಕ ಪಟ್ಟುಕೊಂಡ ಅಂಬುಜಾರವರು, ರೀ, ಏನು ಹೇಳುತ್ತಿದ್ದೀರಾ? ನನಗೆ ಒಂದೂ ತಿಳಿಯುತ್ತಿಲ್ಲ. ಅವಳು ಜಗನ್ಮಾತೆಯ ಅಂಶ ಒಪ್ಪುತ್ತೇನೆ. ಆದರೆ ಮುಂದೆ ಅವಳ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳು ನಮ್ಮ ವಿರುದ್ಧವಾಗಿಯೇ ನಡೆಯುತ್ತವೆ ಅಂದರೆ ಏನರ್ಥ?
ತಮ್ಮ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವುದು ಅವರವರಿಗೆ ಬಿಟ್ಟ ವಿಷಯ. ಆದರೆ ನೀವು ನಮ್ಮ ಮಗಳ ವಿಷಯದಲ್ಲಿ ಯಾಕೆ ಹೀಗೆ ಹೇಳುತ್ತಿದ್ದೀರಾ? ಜೀವನದಲ್ಲಿ ಮದುವೆ ಎನ್ನುವುದು ಒಮ್ಮೆಯೇ ಆಗುವಂತಹದ್ದು. ಅದರಲ್ಲೂ ಮಕ್ಕಳ ಮದುವೆ ವಿಷಯದಲ್ಲಿ ತಂದೆ ತಾಯಿಯ ನಿರ್ಧಾರವೇ ಅಂತಿಮ. ಆದರೆ ನೀವು ಹೇಳುತ್ತಿರುವುದು ನನಗೆ ಒಂದು ಕೂಡ ಅರ್ಥ ಆಗುತ್ತಿಲ್ಲ. ಅವಳ ಮದುವೆ ನಮ್ಮ ಇಷ್ಟದ ಪ್ರಕಾರ ನಡೆಯುವುದಿಲ್ಲ ಎಂದಾದರೆ ನಿಮ್ಮ ಮಾತಿನ ಅರ್ಥ ಏನು? ನಮ್ಮ ಮಗಳು ಹುಟ್ಟಿದ ಗಳಿಗೆ ಸರಿಯಾಗಿ ಇಲ್ಲವೇನು? ಅವಳಿಗೇನಾದರೂ ದೋಷವಿದೆಯೇ? ಅವಳ ಭವಿಷ್ಯದಲ್ಲಿ ಮುಂದೆ ಅಪಾಯವಿದೆಯೇ? ಅದನ್ನಾದರೂ ಸ್ವಲ್ಪ ಹೇಳಿ ಎಂದು ಕೇಳಿದರು. ಮುಂದುವರಿಯುವುದು. ಈ ಹೊಸ ಕತೆ ನನ್ನ ಬಹುದಿನಗಳ ಕನಸಿನ ಕೂಸು. ಈ ಕಥೆಯನ್ನು ಪ್ರತಿಯೊಬ್ಬರೂ ಕೇಳಬೇಕು. ದೇವದಾಸಿ ಪದ್ಧತಿಯ ಕರಾಳತೆಯನ್ನು ತಿಳಿದುಕೊಳ್ಳಬೇಕು ಅನ್ನುವುದು ನನ್ನ ಮಹದಾಸೆ. ಇದರಲ್ಲಿ ರಹಸ್ಯಗಳು, ತಿರುವುಗಳು ಹಾಗೆ ಕೆಲವೊಂದು ಕಾಲ್ಪನಿಕ ಸನ್ನಿವೇಶಗಳು ಇದೆ. ನನ್ನ ಇಷ್ಟು ಕಥೆಗಳಲ್ಲಿ ಈ ಕಥೆಗೆ ನಾನು ಹೆಚ್ಚು ಒತ್ತನ್ನು ನೀಡುತ್ತಿದ್ದೇನೆ. ಇದೇ ಮೊದಲನೆಯ ಬಾರಿಗೆ ಇಂತಹದೊಂದು ಹೊಸ ಪ್ರಯೋಗ ಮಾಡುತ್ತಿರುವುದು. ಗೊತ್ತಿಲ್ಲ ಅದೇನಾಗುತ್ತದೆ ಎಂದು. ಒಳಗೊಳಗೆ ಸ್ವಲ್ಪ ಭಯವೂ ಇದೆ. ಆದರೆ ಇದಕ್ಕೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇರುತ್ತದೆ ಎಂದು ಭಾವಿಸಿದ್ದೇನೆ. ನನ್ನ ಉಳಿದ ಕಥೆಗಳಿಗೆ ಹೇಗೆ ಪ್ರೀತಿ ಪ್ರೋತ್ಸಾಹವನ್ನು ಧಾರೆ ಎರೆದಿದ್ದೀರೋ ಇದಕ್ಕೂ ಹಾಗೆಯೇ ನಿಮ್ಮ ಪ್ರೋತ್ಸಾಹವನ್ನು ನೀಡಿ. ಹಾಗೆ ಮೊದಲ ಕಥೆಯ ಮೊದಲ ಎಪಿಸೋಡ್ ಹೇಗನ್ನಿಸಿತು? ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಪೌರ್ಣಮಿಯ ಜನ್ಮ ರಹಸ್ಯ ಏನು ಎಂಬುದು ಮುಂದೆ ತಿಳಿಯುತ್ತದೆ.